ಇಂದು ನಾವು 2025ರ ಏಪ್ರಿಲ್ 20 ರಿಂದ 30ರವರೆಗೆ ಎಲ್ಲ 12 ರಾಶಿಗಳ ಸಪ್ತಾಹಿಕ ಭವಿಷ್ಯವನ್ನು ನೋಡೋಣ. ಪ್ರೀತಿ, ಹಣ, ಉದ್ಯೋಗ, ಆರೋಗ್ಯ ಎಲ್ಲಾ ಕ್ಷೇತ್ರಗಳಲ್ಲಿ ಯಾವ ರಾಶಿಗೆ ಯಾವ ಫಲಗಳು ಕಾದಿರುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ವಿವರಿಸುತ್ತೇನೆ. ನೀವು ಯಾವ ರಾಶಿಗೆ ಸೇರಿದವರೋ ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ವಿಡಿಯೋ ಕೊನೆವರೆಗೂ ನೋಡಿ. ಮೇಷರಾಶಿ. ಈ ವಾರ ನಿಮ್ಮ ಉದ್ಯೋಗದಲ್ಲಿ ಚಿಕ್ಕ ಬದಲಾವಣೆ ಸಂಭವಿಸಬಹುದು. ಪ್ರೀತಿ ವಿಷಯದಲ್ಲಿ ಸ್ಪಷ್ಟತೆ ಬೇಕಾಗುತ್ತದೆ. ಹಣದ ವಿಚಾರದಲ್ಲಿ ಅಸಹನೆ ದೂರವಿಡಿ. ಶನಿವಾರ ಶುಭ. ವೃಷಭ ರಾಶಿ. ಮಂಗಳ ಗ್ರಹದ ದೃಷ್ಟಿಯಿಂದ ಕಾರ್ಯಕ್ಷೇತ್ರದಲ್ಲಿ ಒತ್ತಡವಾಗಬಹುದು. ದೀಪಾವಳಿ ಹಿಂದಿನ ಯೋಜನೆಗಳ ಚರ್ಚೆ ನಡೆಯಬಹುದು. ಪ್ರೀತಿಯಲ್ಲಿ ಸಹನೆ ಇರಲಿ. ಮಿಥುನ ರಾಶಿ. ಈ ವಾರ ಶುಕ್ರನು ಸಪೋರ್ಟ್ ಮಾಡುತ್ತಾನೆ. ಪ್ರೀತಿಯ ವಿಚಾರದಲ್ಲಿ ಹೊಸ ಆಯ್ಕೆಗಳು, ಮದುವೆ ಯೋಗವೂ ಇದೆ. ವಿದೇಶ ಪ್ರಯಾಣಕ್ಕೆ ಚಿಕ್ಕ ಚಾನ್ಸ್ ಇದೆ. ಕಟಕ ರಾಶಿ. ಕುಟುಂಬದಲ್ಲಿ ಒಡನಾಟ ಜಾಸ್ತಿ ಆಗಬಹುದು. ಆದಾಯವು ಕಡಿಮೆ, ಖರ್ಚು ಹೆಚ್ಚು. ಆರೋಗ್ಯ ವಿಚಾರದಲ್ಲಿ ಜಾಗ್ರತೆ ಇರಲಿ. ಸಿಂಹರಾಶಿ. ಸೂರ್ಯನು ಒಳ್ಳೆಯ ಫಲ ನೀಡುತ್ತಾನೆ. ಉದ್ಯೋಗದಲ್ಲಿ ಮೇಲ್ದರ್ಜೆಯವರಿಂದ ಶ್ಲಾಘನೆ. ಪ್ರೀತಿಯ ವಿಷಯದಲ್ಲಿ ಚಿಕ್ಕ ದ್ವಂದ್ವ ಇರಬಹುದು. ಕನ್ಯಾರಾಶಿ. ಮನೆಯ ಅತಿಥಿಗಳು ಬಂದರೆ ಚರ್ಚೆಗೂ ಸಂಭ್ರಮಕ್ಕೂ ಅವಕಾಶ. ಹಣದ ಲಾಭ, ಆದರೆ ಖರ್ಚು ಜಾಸ್ತಿ. ಪ್ರೀತಿಯಲ್ಲಿ ಒಳ್ಳೆಯ ಸುದ್ದಿಯ ನಿರೀಕ್ಷೆ. ತುಲಾರಾಶಿ. ಶುಕ್ರಗ್ರಹ ದಯೆಯಿಂದ ಕಲಾತ್ಮಕ ವಿಚಾರಗಳಲ್ಲಿ ಯಶಸ್ಸು, ಪ್ರಶಸ್ತಿ, ಪ್ರಶಂಸೆ ಸಿಗಬಹುದು. ಪ್ರೀತಿ ಸಂಬಂಧ ಬಲವರ್ಧನೆ. ವೃಶ್ಚಿಕ ರಾಶಿ. ರಾಹುದೋಷದಿಂದ ಕೆಲ ಮನಸ್ಥಿತಿಯಲ್ಲಿ ಗೊಂದಲ. ಜೀರ್ಣ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ಸೋಮವಾರ ಎಚ್ಚರಿಕೆಯಿಂದಿರಿ. ಧನುರಾಶಿ. ದಿನಚರಿಯೇ ಸುಧಾರಿಸಿದರೆ ಆರೋಗ್ಯದಲ್ಲಿ ಸದುಪಯೋಗ. ಹಳೆಯ ಗೆಳೆಯರ ಭೇಟಿಯಿಂದ ಮನಸ್ಸಿಗೆ ಶಾಂತಿ. ಪ್ರೀತಿಯಲ್ಲಿ ಪುನರ್ಮಿಲನ. ಕರರಾಶಿ. ಶನಿಗ್ರಹ ನಿಮ್ಮ ಪರವಾಗಿ ಕೆಲಸ ಮಾಡುತ್ತಾನೆ. ಉದ್ಯೋಗದಲ್ಲಿ ಚಿಕ್ಕ ಒತ್ತಡ ಇದ್ದರೂ ಯಶಸ್ಸು ಖಚಿತ. ಆದಾಯ ಹೆಚ್ಚಾಗಬಹುದು. ಕುಂಭರಾಶಿ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ. ಹೊಸ ಒಪ್ಪಂದ, ವ್ಯವಹಾರ ಯೋಗ. ಪ್ರೀತಿಯಲ್ಲಿ ಹೊಸತೆ ನಂಬಿಕೆ. ಮೀನು ರಾಶಿ. ಗುರುಗ್ರಹದ ಅನುಗ್ರಹದಿಂದ ಪ್ರಗತಿ. ವಿದೇಶ ಜಾಬ್ ಅಥವಾ ಹೈಯರ್ ಎಜುಕೇಷನ್ ಯೋಗ. ಮಧ್ಯವಾರದಲ್ಲಿ ವಿಶೇಷ ಅವಕಾಶ. ಇದು 2025ರ ಏಪ್ರಿಲ್ 20 ರಿಂದ 30ರವರೆಗೆ ನಿಮ್ಮ ವಾರ ಭವಿಷ್ಯ. ನೀವು ಯಾವ ರಾಶಿಗೆ ಸೇರಿದವರೋ ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. ಮತ್ತೆ ಮತ್ತೆ ಆಸ್ಟ್ರಾಲಜಿ ಅಪ್ಡೇಟ್ಗಾಗಿ ಈ ಚಾನೆಲ್ ನೋಡಿ. ಧನ್ಯವಾದಗಳು.